ತಣ್ಣಗೆ ಬೀಸುವ ತಂಗಾಳಿ, ದೂರದ ಹಚ್ಚ ಹಸಿರಿನ ಗುಡ್ಡಗಳನ್ನು ಮುಸುಕಿದ್ದ ಬಿಳಿ ಮೋಡಗಳು, ಚಳಿಯನ್ನು ಓಡಿಸಲು ಮೇಲೆ ಬರುತ್ತಿದ್ದ ಹೊಂಬಿಸಿಲು, ಅಲ್ಲೊಂದು ಇಲ್ಲೊಂದು ಕಾಣುವ ಒಂದೆರಡು ಮನೆಗಳು, ಅದರ ಸುತ್ತಲ ಹಸಿರು ಗದ್ದೆಗಳು, ಎತ್ತರವಾಗಿ ಬೆಳೆದಿದ್ದ ಮರಗಿಡಗಳ ಮಧ್ಯದಲ್ಲಿ ನಮ್ಮ ಮುಂಜಾವಿನ ಪಯಣ ಶುರುವಾಯಿತು. ನಗರ ಜೀವನದ ಗದ್ದಲವಿಲ್ಲದೆ ಶಾಂತವಾಗಿದ್ದ ವಾತಾವರಣದಲ್ಲಿನ ಸಂಚಾರ ಹಿತವಾಗಿತ್ತು. ಎಷ್ಟು ದೂರ ಕಣ್ಣಾಯಿಸಿದರೂ ಹಸಿರಾಗಿ ಕಾಣುವ ಸೌಂದರ್ಯ ರಾಶಿಯ ನಡುವೆ ನಡೆಯುವಾಗ ಅನೇಕ ವಿಧದ ಪಕ್ಷಿಗಳು, ತರತರದ ಹೂವುಗಳು, ಸೈರಂತರ ಕೂಗುವ ಸಿಕಾಡಗಳು, ಇಂಪಾಗಿ ಕಿವಿಗೆ ಬೀಳುವ ಹಕ್ಕಿಗಳ ಕಲರವ, ಇವೆಲ್ಲ ನಮ್ಮ ಪಯಣಕ್ಕೆ ಸ್ಫೂರ್ತಿಯಾಗಿದ್ದವು. ಗುಡ್ಡದಿಂದ ಹರಿದು ಬರುವ ಹೊಳೆಯ ಸೇತುವೆ ಮೇಲೆ ಸಾಗುವಾಗ ನೀರಕ್ಕಾಗಿ ತನ್ನ ಉದ್ದ ಕತ್ತನ್ನು ಚಾಚಿ ಸೂರ್ಯನ ಎಳಬಿಸಿಲಿಗೆ ತನ್ನ ರೆಕ್ಕೆಗಳನ್ನು ಬಿಚ್ಚಿ ಬೆಚ್ಚಗಾಗುತ್ತಿತ್ತು. ಇನ್ನೊಂದು ಕಡೆ ನೀರಿನಲ್ಲಿ ಹೆಜ್ಜೆ ಹಾಕುತ್ತಿದ್ದ ಬೆಳ್ಳಕ್ಕಿ ಕಂಡಿತು. ಮುಂದೆ ಹೋದಾಗ ಎಲೆಮರೆಯಲ್ಲಿ ತನ್ನ ಸಣ್ಣ ಕೊರಳಿನಿಂದ ಸದ್ದು ಮಾಡುತ್ತಿದ್ದ ಬೂದಿ ತಲೆ, ಕಪ್ಪು ಕೊಕ್ಕು, ಕಂದು ಬಾಲವನ್ನು ಹೊಂದಿದ್ದ ಪಕ್ಷಿ ಸಿಕ್ಕಿತು. ಮಲೆನಾಡಿನಲ್ಲಿ ಎಲ್ಲ ಕಡೆ ಕಾಣುವ ಕೆಂಪು ಮತ್ತು ಕಪ್ಪು ಮಿಶ್ರಿತ ಆಕರ್ಷಕ ಬಣ್ಣದ ಗುಲಗಂಜಿ ಪಕ್ಷಿ ನಿಶಬ್ದವಾಗಿ ಕುಳಿತಿತ್ತು. ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಸಿಗುವ ಅಪರೂಪದ ಮಲಬಾರ್ ಗಿಳಿಯೂ ಕಂಡಿತು. ಇವೆಲ್ಲವನ್ನು ಕಂಡು ಮುಂದೆ ಹೋಗುವಾಗ ದೂರದಿಂದಲೇ ನೀರಿನ ಸದ್ದು ಕೇಳಲಾರಂಭಿಸಿತು.
ಸುಮಾರು 30 ಅಡಿ ಎತ್ತರದಿಂದ ಮೈತುಂಬಿ ಬೀಳುವ ಸಿರಿಮನೆಯ ಬೋರ್ಗರೆತ ಕಣ್ಮನಗಳನ್ನು ಸೆಳೆಯಿತು. ತನ್ನ ಬೋರ್ಗರೆತದಿಂದ ಬಂದವರನ್ನು ಮೌನವಾಗಿಸುವ ಈ ಜಲಪಾತಕ್ಕೆ ಜಾನಪದೀಯ ಕಥೆಯೂ ಉಂಟು. ಸಿರಿಮನೆ ಎಂಬುದು ಒಂದು ಮನೆಯ ಹೆಸರು. ಆ ಮನೆಯ ಸಮೀಪ ಹರಿದು ಹೋಗುವ ಹೊಳೆಯೇ ಮುಂದೆ ಜಲಪಾತವಾಗಿ ಬೀಳುತ್ತದೆ. ಈ ಮನೆಯವರು ಮತ್ತು ಅಲ್ಲಿನ ಸುತ್ತಮುತ್ತಲಿನ ಜನರು ಅನಾದಿ ಕಾಲದಿಂದ ಈ ಹೊಳೆಯನ್ನು ಪೂಜಿಸುತ್ತಿದ್ದರಂತೆ. ಶುಭ ಕಾರ್ಯಗಳು, ಹಬ್ಬ ಹರಿದಿನಗಳಲ್ಲಿ ತಮಗೆ ಬೇಕಾದ ಒಡವೆಗಳನ್ನು ಈ ಹೊಳೆಯಿಂದ ಪಡೆಯುತ್ತಿದ್ದರಂತೆ. ತಮ್ಮ ಕಾರ್ಯ ಮುಗಿದ ನಂತರ ಯಥಾ ಪ್ರಕಾರ ಈ ಆಭರಣಗಳನ್ನು ಹಿಂತಿರುಗಿಸುತ್ತಿದ್ದರಂತೆ. ಆದರೆ ಒಮ್ಮೆ ಒಡವೆಗಳನ್ನು ವಾಪಸ್ ಕೊಡುವಾಗ ಒಂದು ಒಡವೆಯನ್ನು ಯಾರೋ ಬಚ್ಚಿಟ್ಟುಕೊಂಡರಂತೆ. ಆವತ್ತಿನಿಂದ ಆ ಹೊಳೆ ಒಡವೆಗಳನ್ನು ಕೊಡುವುದನ್ನು ನಿಲ್ಲಿಸಿತೆಂದು ಇಲ್ಲಿನ ಸ್ಥಳೀಯರ ನಂಬಿಕೆಯ ಕಥೆಯಾಗಿದೆ. ಚಿಕ್ಕ ದಾರಿಯಲ್ಲಿ ನಿಶಬ್ದವಾಗಿ ಹರಿದು ಬರುವ ಹೊಳೆ ಬಂಡೆಯ ಮೇಲಿಂದ ಧುಮ್ಮಿಕ್ಕುವ ಜಲಧಾರೆಯಾಗಿ ಮುಂದೆ ಶಾಂತವಾಗಿ ಸಾಗುತ್ತದೆ. ಮಳೆಗಾಲದಲ್ಲಿ ಇಡೀ ಬಂಡೆಯ ಮೇಲಿಂದ ಬಿದ್ದು ಮುನ್ನುಗ್ಗಿ ಕಾಡಿನಲ್ಲಿ ತನ್ನ ಜಾಡು ಹಿಡಿದು ಹರಿದು ಹೋಗುತ್ತದೆ.